ಜೈ ಭೀಮ್ ಬಂಧುಗಳೇ, ಏನು ಇವತ್ತು ನಾವು KGF taluk Kammasandra ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ಪೆಡದಂಪಲ್ಲಿ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ಜಲಜೀವನ್ ಯೋಜನೆಯಡಿ ಏನು ನಿರ್ಮಾಣ ಮಾಡ್ತಾ ಇದ್ದಾರೆ ಟ್ಯಾಂಕು ನನ್ನ ಹಿಂದ್ಗಡೆ ಕಾಣ್ತಾ ಇದೆ. ಜಲಜೀವನ್ JJM ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡ್ತಾ ಇರುವಂಥ ಈ ಟ್ಯಾಂಕ್ನ ನೀವು ಗಮನಿಸ್ಬೋದು. ಇದು 20 ಅಡಿ ಕೂಡ ಎತ್ತರ ಇಲ್ಲ, ಹೈಟ್ ಇಲ್ಲ. ಈ ಹೈಟಿಂದ ಟ್ಯಾಂಕಲ್ಲಿ ನೀರು ಬಿಟ್ಟರು ಕೂಡ ಒಂದು ಮನೆ ಪಕ್ಕದಲ್ಲಿರೋ ಮನೆಗೆ ಕೂಡ ಇದರಿಂದ ನೀರು ಸಪ್ಲೈ ಆಗೋಕ್ಕೆ ಚಾನ್ಸೇ ಇಲ್ಲ. ಮತ್ತು ಈ ಕಾಲಮ್ಸ್ ಏನು ಹಾಕಿದ್ದಾರೆ, ಕಾಲಮ್ಸ್ ಎಲ್ಲ ಕೂಡ ಪೂರ್ತಿ ತೀರಾ ಅಂದರೆ ತೀರಾ ಕಳಪೆ ಗುಣಮಟ್ಟದ ಕಾಲಮ್ಸ್ ಇದಾಗಿದೆ. ಈ ಕಾಲಮ್ಸಲ್ಲಿ ಶಕ್ತಿನೇ ಇಲ್ಲ. ಕನಿಷ್ಠ ಇದನ್ನು ನಿರ್ಮಾಣ ಮಾಡಿದ್ರು ಕೂಡ ಒಂದು ವರ್ಷ ಕೂಡ ಇದು ಬಾಳಿಕೆ ಬರೋದಿಲ್ಲ. ಆ ರೀತಿಯ ಒಂದು ಕಳಪೆ ತೀರಾ ಅಂದರೆ ತೀರಾ ಅಧ್ವಾನದ ಕಳಪೆ ಕಾಮಗಾರಿಯನ್ನು ಯೋಜನೆ ಅಡಿಯಲ್ಲಿ ಗುತ್ತಿಗೆದಾರರು ಈ ಕೆಲಸವನ್ನು ಮಾಡಿಸಿದ್ದಾರೆ. ಆ ಗುತ್ತಿಗೆದಾರರು ಯಾರಂತ ಗೊತ್ತಿಲ್ಲ. ನಿಜವಾಗ್ಲೂ ಇವತ್ತೇನಾದರೂ ಅವರಿದ್ದರೆ ಅವರೇ ಅವ್ರ ಮನೆಗೆ ಏನಾದರೂ ಈ ಥರ ಮಾಡ್ಕೊಬಿಟ್ರೆ ಅಷ್ಟೇ. ಅಷ್ಟೊಂದು ಕಳಪೆ ಗುಣಮಟ್ಟದ ಕೆಲಸವನ್ನು ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ಇಂಜಿನಿಯರ್ಗಳೇನಿದ್ದಾರೆ, ಈ ಯೋಜನೆಗೆ ಸಂಬಂಧಪಟ್ಟ ಇಂಜಿನಿಯರ್ಗಳು, ಅದು ಯಾವ ರೀತಿಯಲ್ಲಿ ಇವರು ಪ್ಲಾನಿಂಗ್ಸ್ನ ಕೊಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. 20 ಅಡಿ ಕೂಡ ಈ ಟ್ಯಾಂಕ್ ಇಲ್ಲ, ನೀವು ಗಮನಿಸ್ಬೋದು. ಇಂಥ ಟ್ಯಾಂಕಿಂದ ಗ್ರಾಮಕ್ಕೆಲ್ಲ ಹೆಂಗ್ ನೀರು ಸಪ್ಲೈ ಆಗೋಕೆ ಚಾನ್ಸಸ್ ಇದೆ ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ. ಇವರೆಲ್ಲ ನಿಜವಾಗ್ಲೂ ಕೂಡ ಇಂಜಿನಿಯರಿಂಗ್ ಓದ್ಕೊಂಡು ಇಂಜಿನಿಯರ್ಗಳಾಗ್ತಾರ ಅಥವಾ ಏನೋ ದುಡ್ಡು ಕೊಟ್ಟು ಬೇರೆ ಮಾರ್ಗದಲ್ಲಿ ಏನಾದರೂ ಇಂಜಿನಿಯರ್ಗಳಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವರೆಲ್ಲ ಇವ್ರ ಮೇಲೆ ಕಠಿಣವಾದಂಥ ಒಂದು ಕ್ರಮವನ್ನ ಅಧಿಕಾರಿಗಳು, ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತೆ ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಈ ಕೆಲಸ ಶೀಘ್ರವಾಗಿ ಇದನ್ನ ನಿಲ್ಲಿಸಬೇಕು. ಇದನ್ನೆಲ್ಲ ಪೂರ್ತಿಯಾಗಿ ದುರಸ್ತಿ ಮಾಡಬೇಕು. ಇದನ್ನ ತೆಳ್ಳಾಗ್ಬಿಟ್ಟು ಇನ್ನು ಹೊಸದೊಂದು ಟ್ಯಾಂಕನ್ನು ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಈ ಕಾಲಮ್ಸಲ್ಲಿ ಏನು ಪಿಲ್ಲರ್ಸ್ ಕಾಲಮ್ಸ್ ಹಾಕಿದ್ದಾರೆ, ಇದರಲ್ಲಿ ಶಕ್ತಿ ಇಲ್ಲ. ಈಗಾಗಲೇ ಅದೆಲ್ಲ ಕೂಡ ಇನ್ನೂ ನಿರ್ಮಾಣನೇ ಆಗಲಿಲ್ಲ, ಆಗಲೇ ನೆರೆಗಳು ಬಿಟ್ಟು ಹಾಳಾಗಿದೆ. ಒಂದಕ್ಕೊಂದು ಸಂಬಂಧ ಇಲ್ಲದಿದ್ದಂಥ ಒಂದು ಕಾಲಮಗಳನ್ನ ಇವರು ನಿರ್ಮಾಣ ಮಾಡಿದ್ದಾರೆ. ಅದರಿಂದ ಇದನ್ನು ಪೂರ್ತಿ ನೆಲಸಮ ಮಾಡಿ ಹೊಸ ಟ್ಯಾಂಕನ್ನ ನಿರ್ಮಾಣ ಮಾಡಿಕೊಡ್ಬೇಕಂತ ನಾವು ಅಧಿಕಾರಿಗಳಲ್ಲಿ, JJM ಯೋಜನೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ಗ್ರಾಮದಲ್ಲಿ ಏನು ನಲ್ಲಿಗಳಿಗೆ ಕಾಲುವೆಗಳನ್ನ ಅಗ್ದಿದ್ದಾರೆ ರಸ್ತೆಗಳಲ್ಲಿ, ಆ ರಸ್ತೆಗಳನ್ನ ಕೂಡ ನೀವು ಗಮನಿಸ್ಬೋದು. ಒಂದೇ ಒಂದು ರಸ್ತೆನೂ ಕೂಡ ಸರಿಯಾಗಿ ಮುಚ್ಚಲಿಲ್ಲ. ಹೆಂಗೆ ಅಗ್ದಿದ್ದಾರೆ ಅದರ ಮೇಲೆ ಸುಮ್ಮನೆ ಅಲ್ಲಲ್ಲಿ ಒಂದು ಚೂರು ಸಿಮೆಂಟ್ ಹಾಕ್ಕೊಂಡು ಹೋಗಿದ್ದಾರೆ ಹೊರತು ಆ ರಸ್ತೆಗಳನ್ನ ಸಂಪೂರ್ಣವಾಗಿ ಗುಣಮಟ್ಟವಾಗಿ ರಸ್ತೆಗಳನ್ನ ಕೂಡ ಮುಚ್ಚಲಿಲ್ಲ. ಇದು ತುಂಬ ಅಧ್ವಾನ ಅಂದರೆ ಅಧ್ವಾನದ ಒಂದು ಕಾಮಗಾರಿಗಳನ್ನ JJM ಅಡಿಯಲ್ಲಿ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ ಅವರು ನಿರ್ವಹಿಸ್ತಾ ಇದ್ದಾರೆ. ಆದ್ದರಿಂದ ಈ ಗುತ್ತಿಗೆದಾರರು ಯಾರಿದ್ದಾರೆ ಇವರನ್ನು ಕಪ್ಪುಪಟ್ಟಿಗೆ ಸೇರಿಸಿ ಆ ಇಂಜಿನಿಯರ್ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ಅವರನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತುಗೊಳಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸರ್ಕಾರದ ಯೋಜನೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಕಮಿಷನ್ ದಂಧೆಗೆ ಆಸೆ ಪಟ್ಟು ಇವತ್ತು ಈ ಯೋಜನೆಗಳಿಗೆಲ್ಲ ಕೂಡ ಜನರ ಒಂದು ಕಲ್ಯಾಣಕ್ಕಾಗಿ ಮೀಸಲಿಟ್ಟಂಥ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಇವರು ಈ ಥರ ಕಳಪೆ ಗುಣಮಟ್ಟದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇಲ್ಲವಾದಲ್ಲಿ ಈ JJM ಯೋಜನೆಯಡಿ ಯಾರೆಲ್ಲ ಕಾರ್ಯನಿರ್ವಹಿಸಿದ್ದಾರೆ ಅವ್ರ ವಿರುದ್ಧ ನಾವು ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ತೇವೆ ಅಂತ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.